ಆಧುನಿಕತೆ ಭರಾಟೆಯಲ್ಲಿ ಕುಂಬಾರಿಕೆ ಕಣ್ಮರೆಯಾಗ್ತಾ ಇದೆ. ಗ್ರಾಮೀಣ ಗುಡಿ ಕೈಗಾರಿಕೆಗಳು ತೆರೆಮರೆಗೆ ಸರಿತಾ ಇವೆ. ಆದರೆ ಕಳೆದ 70 ವರ್ಷಗಳಿಂದ ಕುಂಬಾರಿಕೆಯನ್ನ ಶೈಕ್ಷಣಿಕವಾಗಿ ಮತ್ತು ಶಾಸ್ತ್ರೀಯವಾಗಿ ಕಲಿಸಿಕೊಡುವ ದೇಶದ ಏಕಮಾತ್ರ ಸಂಸ್ಥೆ ಬೆಳಗಾವಿ ಜಿಲ್ಲೆಯ ಖಾನಾಪುರದಲ್ಲಿದೆ ಎಂಬುದು ಅದೆಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಹೇಗಿದೆ ತರಬೇತಿ ಕೇಂದ್ರ, ಎಲ್ಲೆಲ್ಲಿಂದ ಇಲ್ಲಿಗೆ ವಿದ್ಯಾರ್ಥಿಗಳು ಬರ್ತಾರೆ ಎಂಬ ಕುರಿತು ಸಂಪೂರ್ಣ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಪುಟ್ಟ ಪುಟ್ಟ ಕುಡುಕಿಗಳು, ವಿವಿಧ ಗಾತ್ರದ ಆಕಾರದ ಹೂಕುಂಡಗಳು, ಬೇರೆ ಬೇರೆ ವಿನ್ಯಾಸದ ಬಾಣಿಗಳು, ಹಿಡಿದ ಕೈತುಂಬ ಬೆಳಕು ತುಂಬುವ ಹಣತೆಗಳು, ಹೀಗೆ ಮಣ್ಣಿನಲ್ಲಿ ಪಳಗಿದ, ಕೈಗಳಲ್ಲಿ ಅರಳಿದ ನೂರಾರು ಕಲಾಕೃತಿಯನ್ನ ಮಾಡುತ್ತಾ ಕಲಿಕೆಯಲ್ಲಿ ಮಗ್ನರಾಗಿರುವ ದೃಶ್ಯ ಕಂಡುಬಂದಿದ್ದು ಬೆಳಗಾವಿಯಲ್ಲಿ. ಹೌದು, ಖಾನಾಪುರ ಹೊರವಲಯದ ರುಮೇವಾಡಿ ಕ್ರಾಸ್ನಲ್ಲಿ ಮಲಪ್ರಭಾ ನದಿ ದಂಡೆ ಮೇಲೆ 3.5 ಎಕರೆ ಪ್ರದೇಶದಲ್ಲಿ ಕುಂಬಾರಿಕೆ ತರಬೇತಿ ಸಂಸ್ಥೆ ಇದೆ. ರಾಜ್ಯದಲ್ಲಿಯೇ ದೇಶದ ಏಕೈಕ ಕುಂಬಾರಿಕೆ ತರಬೇತಿ ಸಂಸ್ಥೆ. ಆಧುನಿಕತೆ ಭರಾಟೆ ಮಧ್ಯೆ ಕುಂಬಾರಿಕೆಗೆ ಒತ್ತು. ಇದು 1954ರಲ್ಲಿ ಕೇಂದ್ರ ಸರ್ಕಾರದಿಂದ ಕೇಂದ್ರೀಯ ಗ್ರಾಮ ಕುಂಬಾರಿಕಾ ತರಬೇತಿ ಸಂಸ್ಥೆ ಆರಂಭ ಆಯಿತು. ಅಂದಿನಿಂದ ಇಂದಿನವರೆಗೂ ರಾಜ್ಯ ಹೊರರಾಜ್ಯಗಳ ಸುಮಾರು 50,000ಕ್ಕೂ ಅಧಿಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತರಬೇತಿಯನ್ನು ಪಡೆದು ಕುಶಲಕರ್ಮಿಗಳಾಗಿ ಹೊರಹೊಮ್ಮುತ್ತಾ ಇದ್ದಾರೆ. ಹಲವರು ಸ್ವಯಂ ಉದ್ಯೋಗ ಕೈಗೊಂಡಿದ್ದಾರೆ, ಉದ್ಯಮಿಗಳಾಗಿದ್ದಾರೆ. ಮತ್ತೆ ಹಲವರು ಕುಂಬಾರಿಕೆಗೆ ಆಧುನಿಕ ಸ್ಪರ್ಶ ನೀಡಿ ನೂರಾರು ಜನರಿಗೆ ಉದ್ಯೋಗ ನೀಡಿರೋದು ಈ ಸಂಸ್ಥೆ ಹೆಗ್ಗಳಿಕೆ. ಕರ್ನಾಟಕ ಅಷ್ಟೇ ಅಲ್ಲದೆ ಪಕ್ಕದ ಗೋವಾ, ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ದೂರದ ಬಿಹಾರ, ಉತ್ತರ ಪ್ರದೇಶ, ಹಿಮಾಚಲ್ ಪ್ರದೇಶ ಸೇರಿ ದೇಶದ ಬಹುತೇಕ ಎಲ್ಲ ರಾಜ್ಯಗಳ ಯುವಕರು, ಯುವತಿಯರು ಇಲ್ಲಿ ತರಬೇತಿ ಪಡೆಯೋಕೆ ಆಗಮಿಸ್ತಾರೆ. ಅನಕ್ಷರಸ್ಥರು ಅಷ್ಟೇ ಅಲ್ಲದೆ ಪದವಿ, ಉನ್ನತ ಶಿಕ್ಷಣ ಪಡೆದವರು ಕುಂಬಾರಿಕೆ ಕಲಿಯೋಕೆ ಹೆಚ್ಚಿನ ಆಸಕ್ತಿಯನ್ನ ತೋರ್ತಾ ಇರೋದು ವಿಶೇಷ. ಅಲ್ಲದೆ ತರಬೇತಿ ಬಳಿಕ ಸ್ವಾವಲಂಬಿ ಬದುಕನ್ನು ಕಟ್ಕೊಂಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಉಚಿತ ಊಟ ಮತ್ತು ವಸತಿಯ ವ್ಯವಸ್ಥೆ ಇದೆ. ವಿದ್ಯಾರ್ಥಿನಿಯರಿಗೆ ಊಟ ಇರುತ್ತೆ, ಆದರೆ ವಸತಿ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಹೊರಗಡೆ ರೂಮ್ ಇಲ್ಲವೇ ಮನೆ ಬಾಡಿಗೆ ಪಡಿಬೇಕಿದೆ. ಕೇಂದ್ರ ಸರ್ಕಾರದ ಕುಂಬಾರಿಕಾ ಸಶಕ್ತೀಕರಣ ಯೋಜನೆ ಅಡಿ ಯಂತ್ರ ಚಾಲಿತ ಚಕ್ರಗಳನ್ನು ವಿತರಿಸಲಾಗುತ್ತೆ. ಗುಡಿ ಕೈಗಾರಿಕೆಗೆ ಸಂಬಂಧಿಸಿದ ಸ್ಟಾರ್ಟ್ಅಪ್ಗಳಿಗೂ ಸಾಲವನ್ನ ಸರ್ಕಾರ ನೀಡ್ತಾ ಇದ್ದು, ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಸಂಸ್ಥೆಯ ಹಿರಿಯ ಕಾರ್ಯನಿರ್ವಹಣಾಧಿಕಾರಿ ಶೇಷು ನಾರಾಯಣ ದೇಶಪಾಂಡೆ ಕೇಳಿಕೊಂಡ್ರು.
ಒಂದು ಮಷಿನ್ ಮೇಲೆ ನಾವು ಅನೇಕ ಕಲಾಕೃತಿಗಳನ್ನು ಮಾಡ್ಬೋದು, ಇನ್ನೊಂದನ್ನು ಕೈಯಲ್ಲೇ ತಯಾರು ಮಾಡ್ಬೋದು. ಪ್ರಾಣಿ, ಪಕ್ಷಿ, ಅನೇಕ ಇಂಥ ಮಾಡೆಲ್ಗಳನ್ನು ತಯಾರು ಮಾಡಿ ಅವಕ್ಕೆ ಒಂದು ಬಣ್ಣವನ್ನು ಕೊಟ್ಟು, ಅದಕ್ಕೊಂದು ಮೆರುಗನ್ನು ಕೊಟ್ಟು, ಅದೊಂದು ಕುಂಬಾರಿಕೆ ಉದ್ಯೋಗಕ್ಕೆ ಇನ್ನೂ ನಾವು ಅದನ್ನು ಎಷ್ಟು ಮೇಲಕ್ಕೆ ಎತ್ತರಕ್ಕೆ ಒಯ್ಬೇಕು ಅನ್ನೋದು, ಎಷ್ಟು ಎತ್ತರಕ್ಕೆ ಒಯ್ಬೇಕು ಅನ್ನೋದನ್ನು ಈ ಸಂಸ್ಥೆ ಬಹಳಷ್ಟು ಮುತುವರ್ಜಿ ವಹಿಸಿ ಈ ಕೆಲಸವನ್ನು ಮಾಡ್ತಾ ಇದ್ದೀನಿ. Hanging pots, garden pots, show items, ಅನೇಕ ಅನೇಕ ಇದರಲ್ಲಿ ಕಲಾಕೃತಿಗಳನ್ನು ನಾವು ತಯಾರು ಮಾಡ್ಬೋದು. ಈಗ ಅದನ್ನು ಮುಂದುವರೆದು ಅಲ್ಲಿ ಆಭರಣಗಳನ್ನು ಸಹಿತ ತಯಾರು ಮಾಡ್ತಕ್ಕಂಥ ಒಂದು ಸಂಶೋಧನೆಯನ್ನು ಈ ಸಂಸ್ಥೆ ಮಾಡಿದೆ. ನಾವೆಲ್ಲ ಕೇಳಿರ್ಬೋದು, ಬಂಗಾರ ಮತ್ತು ಬೆಳ್ಳಿಯಲ್ಲಿ ಆಭರಣಗಳನ್ನು ನೋಡಿದೆವು. ಆದರೆ ಈಗ ಮಣ್ಣಿನಲ್ಲಿ ಸಹ ಅಂಥ ಒಂದು ಆಭರಣಗಳನ್ನು ತಯಾರಾಗ್ತವೆ. ಅವು ಆಭರಣಗಳು ಕಿವಿಯಲ್ಲಿ ಬಂಡಲಾಗಿರ್ಬೋದು ಅಥವಾ ಕೊಳ್ಳಲ್ಲಿ ಸರಗಳಾಗ್ಬೋದು. ಅವಕ್ಕೆಲ್ಲ ಅವಕ್ಕೊಂದು ಬಣ್ಣ ಕೊಡೋದ್ರಿಂದ ಮಣ್ಣಿನ ಆಭರಣಗಳು ಸಹಿತ ಈ ಸಂಸ್ಥೆ ತಯಾರು ಮಾಡುವಂಥ ಒಂದು ತರಬೇತಿಯನ್ನು ಸಹ ಈ ಸಂಸ್ಥೆ ಕೊಡ್ತಾ ಇದೆ. ಕೇಂದ್ರ ಸರ್ಕಾರದ ಅಡಿಯಲ್ಲಿ ಕುಂಬಾರ ಸಶಕ್ತೀಕರಣ ಅಂತ ಒಂದು ಯೋಜನೆ ಬಂದಿದೆ. ಆ ಯೋಜನೆ ಅಡಿಯಲ್ಲಿ ಯಾರು BPL card ಇದ್ದಾರೆ ಅವ್ರಿಗೆ ಮಷಿನ್ಗಳು ಸುಮಾರು 25,000 27,000 ರೂಪಾಯಿದ ಮಷೀನು ಶೀಲಾ pottery wheel, ಅದನ್ನು ಸಹ ಒಂದು ಪುಕ್ಕಟೆಯಾಗಿ ಕೊಡ್ತಕ್ಕಂಥ ಯೋಜನೆ ಸಹ ನಮ್ಮ ಸಂಸ್ಥೆಯಲ್ಲಿದೆ, ನಮ್ಮ KVICಯಲ್ಲಿದೆ. Khadi and Village Industries Commission. ಇದು ಪೂರ ಭಾರತ ದೇಶದ ತುಂಬ ಇಂಥ ಒಂದು ಈ ಯಂತ್ರೋಪಕರಣಗಳನ್ನು ಸಹ ಅವರಿಗೆ ತಮ್ಮ ಸ್ವಾವಲಂಬಿಗಳಾಗಲಿಕ್ಕೆ ಪುಕ್ಕಟೆಯಾಗಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಸಹ ಈ ಒಂದು Khadi and Village Industries Commission ಮಾಡ್ತಾ ಇದೆ.
ಸಾವಿರಾರು ಜನಕ್ಕೆ ಸ್ವಾವಲಂಬಿ ಬದುಕು ಕೊಟ್ಟ ಕೇಂದ್ರ ಸರ್ಕಾರ ಸೂಕ್ಷ್ಮ, ಸಣ್ಣ ಹಾಗೂ ಮಧ್ಯಮ ಕೈಗಾರಿಕಾ ಇಲಾಖೆಯ ಖಾದಿ ಮತ್ತು ಗ್ರಾಮೋದ್ಯೋಗ ಆಯೋಗದ ಅಡಿ ಕಾರ್ಯನಿರ್ವಹಿಸ್ತಾ ಇರೋ ಈ ತರಬೇತಿ ಕೇಂದ್ರದಲ್ಲಿ ಒಂದು ತಿಂಗಳ ಅವಧಿಯ ಹವ್ಯಾಸಿ ಕೋರ್ಸ್, ಅಡ್ವಾನ್ಸ್ pottery ಕೋರ್ಸ್, 2 ತಿಂಗಳ ಟೆರಾಕೋಟಾ ಆರ್ಟ್ವೇರ್ ಕೋರ್ಸ್, 4 ತಿಂಗಳ wheel pottery ಕೋರ್ಸ್ ಇರಲಿದ್ದು, ವಯೋಮಿತಿ 16ರಿಂದ 50 ವರ್ಷದೊಳಗೆ ಇರಬೇಕು. 5ನೇ ತರಗತಿ ಪಾಸಾದವರು ಅಥವಾ ಓದೋಕೆ ಬರೆಯಲು ಬಂದ್ರೆ ಅದೇ ಶಿಕ್ಷಣ ಅರ್ಹತೆ. ಒಂದು ಬ್ಯಾಚ್ನಲ್ಲಿ 40 ಮಂದಿಗೆ ಅವಕಾಶ ಇರುತ್ತೆ. ಉಚಿತ ಊಟ, ಹಾಸ್ಟೆಲ್ ಸೌಲಭ್ಯದ ಜೊತೆಗೆ ಪ್ರತಿಯೊಬ್ಬರಿಗೂ ತಿಂಗಳಿಗೆ 1500ರಿಂದ 3000 ರೂಪಾಯಿವರೆಗೆ ಕಲಿಕಾ ಭತ್ಯೆಯನ್ನು ನೀಡಲಾಗುತ್ತೆ. ವಿವಿಧ ಬಗೆಯ ಗೃಹೋಪಯೋಗಿ ವಸ್ತುಗಳು, ಅಲಂಕಾರಿಕ ವಸ್ತುಗಳು, ಮೂರ್ತಿಗಳು, ಪ್ರತಿಮೆಗಳು, ಆಟದ ಸಾಮಾನುಗಳು, ಪೂಜಾ ಸಲಕರಣೆ, ಹೀಗೆ ಆಧುನಿಕ ಜೀವನ ಶೈಲಿಗೆ ಬೇಕಾದ ವಸ್ತುಗಳನ್ನು ಮಣ್ಣಿನಿಂದಲೇ ತಯಾರಿಸಲಾಗುತ್ತೆ. 50 ಲೀಟರ್ ನೀರು ಕಾಯಿಸುವಂತ ಹಂಡೆ, ಕುಡಿಯುವ ನೀರಿನ ಹೂಜಿ, ಆಹಾರ ತಯಾರಿಸುವ ಮಡಿಕೆ, ಕುಡಿಕೆ, ಹಣತೆ, ಚಹಾ ಕುಡಿಯುವ ಲೋಟ, ತಟ್ಟೆ, ಅಲಂಕಾರಿಕ ಹೂಜಿ, ಹ್ಯಾಂಗಿಂಗ್ ಚೈನು, ಹೂಕುಂಡ, ಬಲೆ, ವಿವಿಧ ರೀತಿಯ ಉದ್ಯಾನ ಪಾತ್ರೆ, ಡಸ್ಟ್ಬಿನ್, ಮಣ್ಣಿನ ಬಾಟಲ್ಗಳನ್ನು ತಯಾರಿಸುವ ತರಬೇತಿ ಇಲ್ಲಿ ನೀಡಲಾಗುತ್ತೆ. ಇದಿಷ್ಟೇ ಅಲ್ಲ, ಕಿವಿ ಮತ್ತು ಕೊರಳಲ್ಲಿ ಧರಿಸಬಹುದಾದ ಆಭರಣ, ಟೆರಾಕೋಟ್ ಡಿಸೈನ್ ಬಗ್ಗೆಯೂ ತರಬೇತಿಯನ್ನ ನೀಡಲಾಗುತ್ತೆ. ಖಾನಾಪುರ ತಾಲೂಕಿನಲ್ಲಿ ಸಿಗುವ ಮಣ್ಣು ಇಡೀ ಭಾರತದಲ್ಲಿಯೂ ಎಲ್ಲಿಯೂ ಕೂಡ ಸಿಗೋದಿಲ್ಲ. ಇಲ್ಲಿನ ಮಣ್ಣು ವಿಶಿಷ್ಟ ಗುಣವನ್ನ ಹೊಂದಿದೆ. ಇದರಲ್ಲಿ ಕಬ್ಬಿಣದ ಅಂಶ ಯಥೇಚ್ಛವಾಗಿದೆ. ಹೆಚ್ಚು ಜಿಗುಟು ಬರೋದ್ರಿಂದ ವಸ್ತುಗಳು ಹೆಚ್ಚು ಬಾಳಿಕೆ ಬರುತ್ತವೆ. ಮಲಪ್ರಭಾ ನದಿ ಪಾತ್ರದಲ್ಲಿ ಜೇಡಿ ಮಣ್ಣು ಸಾಕಷ್ಟಿದೆ. ಜೇಡಿ, ಶೇಡಿ ಮತ್ತು ಕೆರೆ ಮಣ್ಣು ಹೀಗೆ ಮೂರು ಮಣ್ಣನ್ನ ಯಂತ್ರದ ಸಹಾಯದಿಂದ ಮಿಶ್ರಣ ಮಾಡ್ತೇವೆ. ಬಳಿಕ ಮಣ್ಣನ್ನ ಸಂಸ್ಕರಿಸಿ ಬೃಹದಾಕಾರದ ಬಟ್ಟಿಗಳಲ್ಲಿ ಹಾಕಿ ಅದನ್ನು ಸುಡಲಾಗುತ್ತೆ. ಮಣ್ಣು ಹದಕ್ಕೆ ಬಂದ ಮೇಲೆ ಒಣ ಹಾಕಿ ಕಲಿಸಿದ ಬಳಿಕ ಉಪಯೋಗಕ್ಕೆ ಸಿದ್ಧ ಆಗತ್ತೆ. ನಂತರ ಆ ಮಣ್ಣನ್ನ ಬಳಸಿ ಏನು ತಯಾರು ಮಾಡಬಹುದು ಅಂತ ವಿದ್ಯಾರ್ಥಿಗಳಿಗೆ ಕಲಿಸಲಾಗುತ್ತೆ.
ನನಗೆ ಹ್ಯಾಂಡ್ಮೇಡ್ ಗೊತ್ತಿತ್ತು, ಹ್ಯಾಂಡ್ ವರ್ಕಲ್ಲಿ ಮಾಡೋದು ಗೊತ್ತಿತ್ತು ಮಣ್ಣಲ್ಲಿ. ಬಟ್ ಮಿಷಿನಲ್ಲಿ ಕಲಿಬೇಕು ಅಂತ ತುಂಬ ಆಸಕ್ತಿ ಇತ್ತು. ಸೊ ಇಲ್ಲಿಗೆ ಬಂದಮೇಲೆ ಎಲ್ಲ ಥರದ ಏಜ್ನವರು ಇದ್ದಾರೆ. ಸೊ ಅಪ್ ಟು 45 ಇಯರ್ಸ್ವರೆಗೂ ಯಾರು ಬೇಕಿದ್ರೂ ಕಲಿಬಹುದು. ಇಲ್ಲಿವರೆಗೂ ನನಗೇನು ಮಣ್ಣಿನ ಕೆಲಸನೇ ಗೊತ್ತಿಲ್ಲ ಅನ್ನೋರು ಸಹ ಕೆಲಸವನ್ನು ಕಲಿಬಹುದು. ಮೊದಲೆಲ್ಲ ಏನು ಲಿಮಿಟೆಡ್ ಇತ್ತು, ಕುಂಬಾರರಷ್ಟೇ ಕಲಿಬೇಕು, ಅವ್ರು ಮಾತ್ರ ಮಾಡಬೇಕು ಅಂತ. ಬಟ್ ಈಗ ಯಾರು ಬೇಕಾದರೂ ಇಲ್ಲಿ ಹೆಚ್ಚಿನ ಜನ ಕುಂಬಾರರಿಗಿಂತ ಬೇರೆ ಜನರೇ ಬಂದು ಹೆಚ್ಚು ಕಲಿತಿದ್ದಾರೆ. ಸೊ ಖುಷಿ ಆಗ್ತಿದೆ. ಸರ್ಗಳು ಕೂಡ ತುಂಬ ನಮಗೆ ಭಾಷೆ ಬರಲ್ಲ ಅಂತಾಗಲಿ ಯಾವುದೇ ಮುಜುಗರ ಏನೂ ಇಲ್ಲ, ಎಷ್ಟು ಸಲ ಕೇಳಿದ್ರು ಹೇಳ್ಕೊಡ್ತಾರೆ. ಸೊ ತುಂಬ ಫ್ರೆಂಡ್ಲಿ ಎನ್ವಿರಾನ್ಮೆಂಟ್ ಇದೆ.
ಒಟ್ನಲ್ಲಿ ಸ್ವಾವಲಂಬಿ ಬದುಕಿಗೆ ನಾಂದಿ ಹಾಡ್ತಾ ಇರೋ ಕುಂಬಾರಿಕಾ ತರಬೇತಿ ಸಂಸ್ಥೆಯ ಸದುಪಯೋಗವನ್ನ ಹೆಚ್ಚು ಜನರು ಪಡೆಯಲಿ ಎಂಬುದೇ ನಮ್ಮ ಆಶಯ. Shivaraj Nesargi, Zee Kannada News, Chikkodi.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.